ಸಮಿತ್ ಅವರ ಟಾರ್ಗೆಟ್ ಅಲ್ಲ, ಉಮನಾಥ್ ಕೋಟ್ಯಾನ್ ಅವರ ಟಾರ್ಗೆಟ್. ಹಿಂದೂ ಸಂಘಟನೆಯ ಪ್ರತಿಯೊಬ್ಬ ಸಮಿತ್ ರಾಜ್ಯದಲ್ಲಿ ಯಾರೇ ಅನ್ಯಾಯಕ್ಕೆ ಒಳಗಾದರೆ, ಅವನಿಗೆ ತೊಂದರೆ ಆದರೆ ಅವರಿಗೆ ರಕ್ಷಣೆ ಕೊಡಲಿಕ್ಕೆ ನಾವು ಯಾವಾಗಲೂ ತಯಾರಿದ್ದೇವೆ. ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದರಲ್ಲಿ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ದಿನೇಶ್ ಪುತ್ರನ್, ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರಾದಂಥ ಸುನಿಲ್ ಆಳ್ವ, ಶಾಂತಿ ಪ್ರಸಾದ್ ಹೆಗ್ಡೆಯವರು, ಹಾಗೆಯೇ ನಮ್ಮ ನಾಯಕರಾದ ಈಶ್ವರ್ ಕಟೀಲ್ರವರು, ನಗರಾಧ್ಯಕ್ಷರಾದಂತಹ ಲಕ್ಷ್ಮಣ್ ಪೂಜಾರಿಯವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಂಜಿತ್ ಪೂಜಾರಿ ಅವರು, ರೈತ ಮೋರ್ಚಾದ ಅಧ್ಯಕ್ಷರಾದಂಥ ಆರ್ ಕೆ ಅವರು, ರಾಜೇಶ್ ರವರು ಇದ್ದಾರೆ. ಸುಮಾರೊಂದು ಹದಿನೈದು ದಿನಗಳ ಹಿಂದೆ ಸಮಿತ್ ರಾಜ್ ದರೆಗುಡ್ಡೆ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಯೋಜಕನ ಬಂಧನ ಆಗ್ತದೆ, ನಮಗೆಲ್ಲರಿಗೂ ಗೊತ್ತಿದೆ. ಕಾರಣ ಏನು ಅಂತ ಕೇಳಿದರೆ, ಆರು ತಿಂಗಳ ಹಿಂದೆ ಮೈಟ್ ಕಾಲೇಜಿನ ಬಳಿ ಒಂದು ಬಸ್ಸಿನ ಅಡಿಗೆ ಇಬ್ಬರು ಮಹಿಳೆಯರು ಬಿದ್ದರು. ಬಿದ್ದ ಮೇಲೆ ಅಲ್ಲಿ ಸ್ವಲ್ಪ ಗಲಾಟೆ ಆಯಿತು, ಮಕ್ಕಳು ಕಲ್ಲು ಬಿಸಾಡ್ತಾರೆ, ಇದೆಲ್ಲ ಆಗಿ ಹೋಗಿದೆ ಆರು ತಿಂಗಳ ಹಿಂದೆ. ಅವರಿಗೆ ಒಂದು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಆಮೇಲೆ ಬಂದಂಥ ಹಿಂದೂ ಜಾಗರಣ ವೇದಿಕೆಯ ನಾಯಕ ತೆಗೆದುಕೊಟ್ಟಿದ್ದಾನೆ. ಅದೆಲ್ಲ ಸ್ಟೇಷನಲ್ಲಿ ಆದಂಥ ವಿಷಯ. ಯಾವುದೋ ಒಂದು ಕಾರಣಕ್ಕೆ ಅವನನ್ನು ಹದಿನೈದು ದಿನಗಳಿಂದ ಅರೆಸ್ಟ್ ಆಗ್ತದೆ. ಹೇಳ್ತಾರೆ ಕಲ್ಲು ಬಿಸಾಡಿದ್ದಕ್ಕೆ ಅರೆಸ್ಟ್ ಆಗ್ತದೆ ಅಂತ ಹೇಳ್ತಾರೆ, ನಾವು ಸುದ್ದಿಯಲ್ಲಿ ಬೇರೆ ಬೇರೆ ಇದರಲ್ಲಿ ನೋಡ್ತೇವೆ. ಅರೆಸ್ಟ್ ಆಗಿ ಆ ಬಳಿಕ ಅವನ ಮೊಬೈಲನ್ನು ಕಿತ್ತುಕೊಂಡಾಗ ಅವನ ಮೊಬೈಲಲ್ಲಿ ಎಲ್ಲ ಬೇರೆ ಬೇರೆ ಬೇಡದ ಅಶ್ಲೀಲ ಚಿತ್ರಣಗಳು ಇವೆ, ಚಿತ್ರಗಳಿವೆ ಅಂತ ಹೇಳಿಕೊಂಡು ಸುದ್ದಿ ಬರ್ತದೆ. ಪುನಃ ಅವನನ್ನು ಅರೆಸ್ಟ್ ಮಾಡ್ತಾರೆ, ಒಮ್ಮೆ ಬೇಲಾಗಿ ಪುನಃ ಅರೆಸ್ಟ್ ಮಾಡ್ತಾರೆ, ಆಮೇಲೆ ಪುನಃ ಬೇಲಾಗಿ ಬಿಡುಗಡೆಗೊಂಡಿದ್ದಾರೆ. ಆದರೆ ಇಲ್ಲಿ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ಪ್ರತಿಯೊಂದು ವಿಭಾಗಗಳಲ್ಲಿ ಬರುವಾಗ ಉಮನಾಥ್ ಕೋಟ್ಯಾನ್ರವರ ಬಂಟ ಅಂತ ಬರ್ತಾ ಇತ್ತು ನನ್ನ ಫೋಟೋ ಹಾಕಿ. ಸೋಷಿಯಲ್ ಮೀಡಿಯಾಗಳಲ್ಲಿಯೂ ನನ್ನ ಫೋಟೋವನ್ನು ಆನ ಜೊತೆ ಹಾಕ್ತಾ ಇದ್ರು. ಪ್ರತಿಯೊಂದರ ವಿಷಯದಲ್ಲಿ ಉಮನಾಥ್ ಕೋಟ್ಯಾನ್ರ ಬಂಟ ಹಾಗೆ ಮಾಡಿದೆ, ಹೀಗೆ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ಬಂತು. ನನಗೆ ನಾನು ಶಾಸಕನಾಗಿ ಎರಡನೇ ಅವಧಿಗೆ ಏಳು ವರ್ಷಗಳು ಕಳೀತಾ ಬಂತು. ನನಗೆ ಯಾರೂ ಬಂಟ ಅಂತ ಇಲ್ಲ. ಇಡೀ ಕ್ಷೇತ್ರದ ಜನ ಪಕ್ಷಭೇದ ಮರೆತು ಒಬ್ಬ ಜನಪ್ರತಿನಿಧಿ, ಒಬ್ಬ ಶಾಸಕ ಅಂತ ಹೇಳಿಕೊಂಡು ನಮ್ಮ ಹತ್ರ ಕೆಲಸ ಕಾರ್ಯಗಳಿಗೆ ಬರ್ತಾರೆ. ಅವರ ಕೆಲಸ ಆದರೆ ಮಾಡಿಸಿಕೊಡ್ತೇನೆ, ಆಗದಿದ್ದರೆ ನಾವು ಹೀಗೆ ಹೇಗೆ ಸಮಸ್ಯೆ ಏನು ಉಂಟು ಅದನ್ನು ಹೇಳ್ತೇವೆ. ಅದು ಬಿಟ್ಟು ನನಗೆ ಬಂಟ ಅಂತ ಯಾರೂ ಇಲ್ಲ. ಆದರೆ ನನ್ನ ಕಾರಲ್ಲಿ ಸಹ ನೀವು ನೋಡ್ಬೋದು, ಯಾವತ್ತೂ ನೋಡ್ಬೋದು, ಏಳು ವರ್ಷದಿಂದ ಇವತ್ತಿನವರೆಗೆ ನಾನು ಬಿಟ್ಟರೆ ನನ್ನ ಡ್ರೈವರ್. ಒಂದು ವೇಳೆ ಮೂಡುಬಿದ್ರೆ ಪೇ ನಾನು ನಗರಕ್ಕೆ ಅಥವಾ ವಿಭಾಗಕ್ಕೆ ಬಂದರೆ ಮಾತ್ರ ನನ್ನ ಪರ್ಸ್ ಆಪ್ತ ಸಹಾಯಕನನ್ನು ನನ್ನ ಕಾರಲ್ಲಿ ಕೂರಿಸ್ತೇನೆ ವಿನಃ ನನ್ನ ಕಾರಲ್ಲಿ ಯಾರನ್ನೂ ನಾನು ಕೂರಿಸುವುದಿಲ್ಲ. ಪ್ರತಿಯೊಬ್ಬ ಶಾಸಕನ ಜೊತೆ ಕಾರಲ್ಲಿ ತುಂಬ ಜನ ಇರ್ತಾರೆ, ಆದರೆ ನನ್ನ ಕಾರಲ್ಲಿ ಯಾರೂ ಇರುವುದಿಲ್ಲ. ಯಾಕೆಂತ ಹೇಳಿದ್ರೆ ನನಗೆ ಸಾಮಾನ್ಯರಂತೆ ಜೀವನ ಮಾಡಬೇಕು, ಸಾಮಾನ್ಯರಂತೆ ಜನಸೇವಕ ಜನರ ಸೇವೆ ಮಾಡಬೇಕು ಅಂತ ನನ್ನ ಅಪೇಕ್ಷೆ. ಈಗಾಗಲೇ ಪ್ರತಿಯೊಂದು ಹಂತದಲ್ಲಿಯೂ ಅವನನ್ನು ಬಿಟ್ಟು ನನ್ನನ್ನೇ ಟಾರ್ಗೆಟ್ ಮಾಡುವ ರೀತಿಯಲ್ಲಿ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ಇನ್ನೊಂದು ಮತ್ತೊಂದರಲ್ಲೆಲ್ಲ ಬರ್ತಾ ಇದೆ.
ಹಾಗಾಗಿ ಮೊನ್ನೆ ನಮ್ಮ ಬಳಿ ನಾನೊಬ್ಬ ಜನಪ್ರತಿನಿಧಿಯಾಗಿ ನಾನು ಬಂದದ್ದೇ ಪರಿವಾರ ಸಂಘಟನೆ ಹಿನ್ನೆಲೆ ಉಳ್ಳವ. ಹಿಂದೂ ಸಂಘಟನೆ ಅನೇಕ ಕಾರ್ಯಕರ್ತರು ಜವಾಬ್ದಾರಿ ಉಳ್ಳವರು ನಮ್ಮ ಹತ್ರ ಬರ್ತಾರೆ. ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮಾಡುವಂತಹ ಒಳ್ಳೆಯ ಕೆಲಸಗಳಿಗೆ ಯಾವತ್ತೂ ನನ್ನ ಸಹಕಾರ ಇದೆ, ಬೆಂಬಲ ಇದೆ. ಸಂಘಟನೆಯ ಪರವಾಗಿ ಬರ್ತಾರೆ, ಈ ಬಜರಂಗ ದಳದವರು ಬರ್ತಾರೆ, ವಿಶ್ವ ಹಿಂದೂ ಪರಿಷತ್ನವರು ಬರ್ತಾರೆ, ಜಾಗರಣದವರು ಬರ್ತಾರೆ. ಪ್ರತಿಯೊಬ್ಬರು ನನ್ನ ಬಳಿಗೆ ಬಂದಾಗ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಅವರಿಗೆ ಸಹಾಯ ಮಾಡೋದು ಒಬ್ಬ ಜನಪ್ರತಿನಿಧಿಯಾಗಿ, ಶಾಸಕನಾಗಿ ನನ್ನ ಕರ್ತವ್ಯ. ಇವತ್ತು ದನ ಕಳ್ಳತನ ಇರ್ಬೋದು, ಆಗ ಬಂದು ನಮ್ಮ ಹತ್ರ ಹೇಳಿದರೆ ಅದಕ್ಕೂ ನಾವು ಸಹಕಾರ ಕೊಡ್ತೇವೆ. ಅಥವಾ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ ಏನಾದರೂ ಅನ್ಯಾಯ ಆಯ್ತು ಅಂತ ಹೇಳಿದರೆ ಅದಕ್ಕೂ ಅವರಿಗೆ ಸಹಕಾರ ಕೊಡ್ತೇವೆ. ವಿನಃ ಯಾರಾಗಿ ವೈಯಕ್ತಿಕವಾಗಿ ಯಾರಾದರೂ ಅವರವರ ಸ್ವಂತದ ಏನಾದರೂ ಅವರು ಕೆಟ್ಟ ಕೆಲಸ ಮಾಡಿದರೆ ಅಥವಾ ಬೇಡದ ಕೆಲಸ ಮಾಡಿದರೆ ಯಾವತ್ತೂ ನಾವು ಸಪೋರ್ಟ್ ಮಾಡಲಿಲ್ಲ, ಮಾಡುವುದೂ ಇಲ್ಲ. ಇವತ್ತಿನವರೆಗೆ ನಾನು ಮಾಡಲಿಲ್ಲ. ನೀವು ಯಾವುದೇ ಸ್ಟೇಷನಲ್ಲಿ, ಯಾವುದೇ ಕಮಿಷನರ್ ಹತ್ರ, ಯಾವುದೇ ಎ ಸಿ ಪಿ ಅವರ ಹತ್ರ ಕೇಳಿ, ಇವತ್ತಿನವರೆಗೆ ಒಬ್ಬ ವೈಯಕ್ತಿಕ ನಮ್ಮ ಸಂಘಟನೆ ಇರ್ಬೋದು, ಪಾರ್ಟಿಯವ ಇರ್ಬೋದು, ಅವನ ವೈಯಕ್ತಿಕ ಕೆಟ್ಟ ಕೆಲಸ ಮಾಡಿದಾಗ ಯಾವತ್ತೂ ನಾವು ಸಪೋರ್ಟ್ ಮಾಡಲಿಲ್ಲ, ಮಾಡುವುದೂ ಇಲ್ಲ. ಹಾಗಾಗಿ ನನ್ನ ತೇಜೋವಧೆ ಮಾಡಬೇಕು ಒಂದೇ ಒಂದು ಕಾರಣಕ್ಕೆ ನನ್ನ ಫೋಟೋವನ್ನು ಹಾಕಿ ಸಮಿತ್ ರಾಜ್ ದರಗುಡ್ಡೆಯ ಬಂಟ ಉಮನಾಥ್ ಕೋಟ್ಯಾನ್ರ ಬಂಟ ಸಮಿತ್ ರಾಜ್ ದರಗುಡ್ಡೆ ಅಂತ ಹೇಳಿಕೊಂಡು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನನಗೂ ಕಾನೂನು ಕ್ರಮ ತೆಕ್ಕೊಳ್ಬೋದಿತ್ತು, ಆದರೂ ನಾನು ಸಹನೆಯಿಂದ ನಿಂತೆ. ಮೊನ್ನೆ ತಾನೇ ಒಂದು ಪ್ರತಿಭಟನೆಯಲ್ಲಿ ಆಯಿತು. ಪ್ರತಿಭಟನೆ ಆಗುವಾಗ ಅಲ್ಲಿ ಕೇಂದ್ರ ಬಿಂದು ಯಾರು ಅಂತ ಕೇಳಿದ್ರೆ ಇಲ್ಲಿಯ ಸ್ಥಳೀಯ ಶಾಸಕ ಉಮನಾಥ್ ಕೋಟ್ಯಾನ್. ನನ್ನನ್ನು ಟಾರ್ಗೆಟ್ ಮಾಡಿದರು. ಅವನ ಮೊಬೈಲನ್ನು ಸೀಸ್ ಮಾಡಿದ್ದಾರೆ, ಮೊಬೈಲಲ್ಲಿ ಬೇರೆ ಬೇರೆ ಅಶ್ಲೀಲ ಚಿತ್ರಗಳಿವೆ, ವಿಡಿಯೋಗಳಿದೆ, ಅದು ಇದೆ ಇದು ಇದೆ ಅಂತ ಅದನ್ನು ಅವರು ಒತ್ತಾಯ ಮಾಡ್ತಾ ಇದ್ರು, ಎಸ್ ಐ ಟಿಗೆ ಕೊಡಬೇಕು ಅಂತ. ಅವರದೇ ಸರ್ಕಾರ, ಅವರು ಯಾರನ್ನು ಒತ್ತಾಯ ಮಾಡೋದು? ನನ್ನ ಸಂಪೂರ್ಣ ಬೆಂಬಲ ಇದೆ ಅವರು ಎಸ್ ಐ ಟಿಗೆ ಕೊಡುವುದಕ್ಕೆ. ಸಂಪೂರ್ಣ ಎಸ್ ಐ ಟಿಗೆಲ್ಲ, ಎನ್ ಐಗೆಲ್ಲ, ಸಿ ಬಿ ಐಗೆ ಕೊಡೋದಿದ್ರು ನನ್ನ ಸಂಪೂರ್ಣ ಬೆಂಬಲ ಅದಕ್ಕೆ ಇದೆ. ದಯವಿಟ್ಟು ಅದನ್ನು ಕೊಡಿ. ಯಾಕೆ ಅಂತ ಹೇಳಿದರೆ ನನ್ನ ಒಂದು ತೇಜೋವಧೆ ಮಾಡುವಂಥ ಪ್ರಯತ್ನ ಇಲ್ಲಿ ಆಗ್ತದೆ, ನನ್ನ ಮಾಣಿಹಾನಿ ಮಾಡುವಂಥ ಒಂದು ಪ್ರಯತ್ನ ಇಲ್ಲಿ ಆಗ್ತಾ ಇದೆ. ನನಗೆ ಯಾವುದೇ ಹೆದರಿಕೆ ಇಲ್ಲ. ನಾನು ಪ್ರಾಮಾಣಿಕವಾಗಿ ಸ್ವಚ್ಛ ಆಡಳಿತ ಕೊಟ್ಟು ಬರುವಂಥ ಜನರ ಪಕ್ಷಭೇದ ಮರೆತು ಇವತ್ತಿನವರೆಗೆ ಕೆಲಸ ಮಾಡಿದ್ದೇನೆ. ಇವತ್ತು ನಿಮ್ಮನ್ನು ಕರೆದು ನಾನು ಮಾತಾಡಲಿಕ್ಕೆ ಒಂದು ಕಾರಣ ಏನಂತ ಕೇಳಿದರೆ, ನನ್ನ ಕ್ಷೇತ್ರದ ಜನತೆಯಲ್ಲಿ ಕೆಲವು ಗೊಂದಲಗಳಿವೆ. ಇವರು ಹೀಗೆ ಹೇಳ್ತಾರೆ, ಹಾಗೆ ಹೇಳ್ತಾರೆ, ಹೀಗೆ ಮಾಡ್ತಾರೆ ಅಂತ ನನ್ನ ಕಾರ್ಯಕರ್ತರಿಗೆ, ನನ್ನ ಸಂಘಟನೆಗೆ, ನಮ್ಮ ಇಡೀ ಕ್ಷೇತ್ರದ ಜನತೆಗೆ ಸತ್ಯ ಸಂಗತಿಯನ್ನು ನಿಮ್ಮ ಮೂಲಕ ನಾನು ತಿಳಿಸಲಿಕ್ಕೆ ಇವತ್ತು ನಿಮ್ಮನ್ನು ಕರೆದಿದ್ದೇನೆ. ನಾನು ಪರಿಶುದ್ಧವಾಗಿದ್ದೇನೆ, ಅತ್ಯ ಸ್ವಚ್ಛವಾಗಿದ್ದೇನೆ. ನಾನೊಬ್ಬ ಪ್ರಾಮಾಣಿಕ ಜನರ ಸೇವಕ, ನಾನು ರೌಡಿ ಅಲ್ಲ. ಮೂರು ಸಲ ಶಾಸಕರಾಗಿ, ಎರಡು ಸಲ ವಿಧಾನ ಪರಿಷತ್ ಸದಸ್ಯರಾಗಿ, ಕರ್ನಾಟಕ ಸರ್ಕಾರದ ಮಂತ್ರಿಗಳಾಗಿ ಹಿರಿಯರಾದಂಥ ಅಭಯಚಂದ್ರರಿಗೆ ನಾನು ಬಹಳ ಗೌರವವನ್ನು ಕೊಡ್ತಿದ್ದೆ. ಅಂದಿನಿಂದ ಇಂದಿನವರೆಗೂ ಗೌರವ ಕೊಡ್ತಿದ್ದೆ. ಆದರೆ ನಾನೊಬ್ಬ ಸೇವಕನಾಗಿ, ಜನಸೇವಕನಾಗಿ ಅವರಿಗೆ ಗೌರವ ಕೊಡ್ತಿದ್ದೆ. ಮೊನ್ನೆ ಅವರು ಬಹಳ ದೋರ್ ದೊಡ್ಡ ದೊಡ್ಡ ಸ್ವರದಿಂದ ನನ್ನಿಂದ ನಾನೇ ಮೂಡುಬಿದ್ರೆಯಲ್ಲಿ ರೌಡಿ, ನನ್ನಿಂದ ಮೇಲೆ ರೌಡಿ ಯಾರಿದ್ದಾರೆ ಇಲ್ಲಿ, ಮೂಡುಬಿದ್ರೆಯಲ್ಲಿ ನಾನೇ ರೌಡಿ ಅಂತ ಹೇಳಿದರು. ತೊಂದರೆ ಅಲ್ಲ, ಅವರು ರೌಡಿ ಅಂತ ಅವರ ಬಾಯಿಂದಲೇ ಅವರು ಜನತೆಗೆ ತಿಳಿಯಪಡಿಸಿದರು. ಆದರೆ ನಾನಲ್ಲ, ನಾನೊಬ್ಬ ಜನರ ವಿನಮ್ರತೆಯ ಜನಸೇವಕ.
ಜನ ನನ್ನನ್ನು ಜನರ ಕೆಲಸ ಮಾಡಲಿಕ್ಕೆ, ಜನರ ಯೋಗಕ್ಷೇಮ ನೋಡಲಿಕ್ಕೆ ಅಥವಾ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಲಿಕ್ಕಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಂತ ನನಗೆ ಗೊತ್ತು. ಯಾವತ್ತೂ ನನ್ನ ಕ್ಷೇತ್ರದ ಜನತೆಯ ತಲೆ ತಗ್ಗಿಸುವಂಥ ಕೆಲಸವನ್ನು ನಿಮ್ಮ ಶಾಸಕ ಉಮಾನಾಥ್ ಕೋಟ್ಯಾನ್, ನಿಮ್ಮ ಸೇವಕ ಯಾವತ್ತೂ ಮಾಡುವುದಿಲ್ಲ, ಮಾಡಲಿಕ್ಕೆ ಕಾರಣವೂ ಇಲ್ಲ. ಹಾಗಾಗಿ ನೀವು ಯಾವುದೇ ತನಿಖೆಗೆ ಇದನ್ನು ಕೊಟ್ಟರು ಆ ಸಮಿತ್ ರಾಜ್ ದರಗುಡ್ಡೆಯ ಮೊಬೈಲನ್ನು ನಾನದಕ್ಕೆ ಮತ್ತು ನನ್ನ ಪಕ್ಷ ಅದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನಾವು ಕೊಡ್ತೇವೆ. ದಯವಿಟ್ಟು ನೀವು ಕೊಡಿ ಅಂತ ನಿಮ್ಮ ಹತ್ರ ನಾನು ಕೇಳಿಕೊಳ್ತಾ ಇದ್ದೇನೆ. ಈಗಾಗಲೇ ಭಾರೀ ಬೊಬ್ಬೆ ಹಾಕಿದರು ಯಾರು ನಮ್ಮ ಯುವ ನಮ್ಮ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ ಅವರು, ನಾನು ಭಾರಿ ಗ್ರಾ ಸಾಚ ಉಮಾನಾಥ್ ಕೋಟ್ಯಾನ್ ಕೆಟ್ಟವ ಅಂತ ಭಾರಿ ಬೊಬ್ಬೆ ಹಾಕಿದರು. ತೊಂದರೆ ಇಲ್ಲ, ಹಾಕ್ಲಿ. ಅಲ್ಲಿ ನಮ್ಮ ಒಂದು ಪ್ರತಿಷ್ಠಿತ ಕಾಲೇಜಿನ ಎದುರುಗಡೆ ಪಬ್ಬು ನಡೆಸಿಕೊಂಡು ಅದರಲ್ಲಿ ಹುಡುಗಿಯರನ್ನು ಕುಣಿಸುವುದು ನಾನಲ್ಲ ಸ್ವಾಮಿ, ನಾನಲ್ಲ. ಇವತ್ತು ಅವರು ಬರುವುದು, ಅವರ ಗಾಡಿಯಲ್ಲಿ ನಾಲ್ಕೈದು ಜನರನ್ನು ಕೂರಿಸಿಕೊಂಡು ಬರುವುದು, ಅವರನ್ನು ಅವರ ಏನು ಅವರನ್ನು ಗೂಂಡ ಗೂಂಡಾಗಳ ರೀತಿಯಲ್ಲಿ ಕರ್ಕೊಂಡು ಬರುವುದು ನಾನಲ್ಲ, ಅವರು. ಆದ್ದರಿಂದ ದಯವಿಟ್ಟು ನಿಮ್ಮ ಸ್ವಭಾವ ನಮ್ಮಲ್ಲಿಲ್ಲ, ನಿಮ್ಮ ಸ್ವಭಾವ ನಿಮ್ಮ ಗುಣ ನನ್ನ ಹತ್ರ ಇಲ್ಲ. ನನಗೆ ಗೊತ್ತಿದ್ದೆ, ನಾನೊಬ್ಬ ಜನಸಾಮಾನ್ಯ, ಜನಸಾಮಾನ್ಯರಿಗಾಗಿ ಆಯ್ಕೆ ಆಗಿದ್ದೇನೆ, ಜನರ ಸೇವೆ ಮಾಡಬೇಕು ಅಂತ ಆಯ್ಕೆ ಆಗಿದ್ದೇನೆ. ಆದ್ದರಿಂದ ಅಂಥ ದರ್ಪ, ಅಂಥ ಅಹಂಕಾರ, ಅಂಥ ದುರಹಂಕಾರ ನನ್ನಲ್ಲಿಲ್ಲ. ನನ್ನ ಕ್ಷೇತ್ರದ ಜನತೆ, ನನ್ನ ಕಾರ್ಯಕರ್ತರು, ನನ್ನ ಪರಿವಾರ ಸಂಘಟನೆಯವರು ಪ್ರತಿಯೊಬ್ಬರು ಇದನ್ನು ಗಮನಿಸಬೇಕು. ನಿಮ್ಮ ಶಾಸಕ, ನೀವು ಆಯ್ಕೆ ಮಾಡಿದ ಶಾಸಕ ಪ್ರಾಮಾಣಿಕವಾಗಿ ಒಬ್ಬ ಶುಭ್ರ ತೆಯಿಂದ ಕೆಲಸ ಮಾಡ್ತಾ ಇದ್ದೇನೆ ನಾನು. ಆದ್ದರಿಂದ ಈ ಅಪಪ್ರಚಾರಗಳಿಗೆ ನೀವು ಕಿವಿ ಕೊಡಬೇಡಿ. ಯಾವತ್ತೂ ನನ್ನ ಸಂಘಟನೆಯವರು, ಯಾವುದೇ ಸಂಘಟನೆ ಇರ್ಬೋದು, ಹಿಂದೂ ಸಂಘಟನೆ, ದನದ ಕೇಸ್ ಇರ್ಬೋದು ಅಥವಾ ಬೇರೆ ಬೇರೆ ಕೇಸುಗಳಿರ್ಬೋದು, ಅವರ ಪರವಾಗಿ ನಿಂತು ನಾನು ಕೆಲಸ ಮಾಡ್ತೇನೆ. ಒಬ್ಬ ವೈಯಕ್ತಿಕ ಯಾರಾದರೂ ಮಾಡಿದ್ದರೆ, ಸಮಿತ್ ರಾಜ್ ದರಗುಡ್ಡೆಯ ವೈಯಕ್ತಿಕ ಏನಾದರೂ ಇದ್ದರೆ ಅದಕ್ಕೆ ಖಂಡಿತ ಬೇಡದ ಕೆಲಸ ಅವ ಅಂತ ಅಲ್ಲ, ಯಾರು ಮಾಡಿದರೆ ಅದಕ್ಕೆ ನಾನು ಸಪೋರ್ಟ್ ಮಾಡಲ್ಲ. ಸಮಿತ್ ರಾಜ್ ದರಗುಡ್ಡೆಯನ್ನು ಅರೆಸ್ಟ್ ಮಾಡಿದ್ರು, ಕೊಂಡೋದ್ರು, ನಾನು ಅದರ ಬಗ್ಗೆ ಯಾರ ಹತ್ರನೂ ಕಿಂಚಿತ್ತು ಮಾತಾಡಲಿಲ್ಲ. ಅವ ತಪ್ಪು ಮಾಡಿದರೆ ಅವನಿಗೆ ಶಿಕ್ಷೆ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಅವನಿಗಂತಲ್ಲ, ಯಾರಿಗೂ ವೈಯಕ್ತಿಕವಾಗಿ ನಾನು ಸಪೋರ್ಟ್ ಮಾಡುವಂಥ ವ್ಯವಸ್ಥೆ ಇಲ್ಲ. ಬಾಕಿಯವರಾದರೆ ಬಾಕಿ ಪಾರ್ಟಿಯವರು ಧಮಕಿ ಕೊಡ್ತಾರೆ, ಅವಾಗೆ ಮಾಡಿದ್ದೇನೆ ಬಿಡಿ ಅಂತ. ಸ್ಯಾಂಡ್ ಮಾಫಿಯಾ ನಮ್ಮ ಜಿಲ್ಲೆಯಲ್ಲಿ ನಿಮಗೆ ಗೊತ್ತಿದೆ. ಸ್ಯಾಂಡ್ ಇರ್ಬೋದು, ಕೆಂಪು ಕಲ್ಲಿದ್ದು ಇವತ್ತು ತೊಂದರೆ ಇರ್ಬೋದು. ಸ್ಯಾಂಡ್ ಮಾಫಿಯಾದಲ್ಲಿ ಒಂದು ದೋಣಿಗೆ ಇಷ್ಟು ದುಡ್ಡು ನನಗೆ ಕೊಡಬೇಕು ಅಂತ ಹೇಳಿದವ ನಾನಲ್ಲ. ಇವತ್ತಿನವರೆಗೆ ಒಂದೇ ಒಂದು, ಹಿಂದೆ ಕಾಂಗ್ರೆಸ್ ಸರ್ಕಾರ ಇರುವಾಗಲೂ ಅವರು ಹೇಳ್ತಾರೆ, ಕೆಲವು ಅಲ್ಪಸಂಖ್ಯಾತ ಬಂಧುಗಳು ಹೇಳ್ತಾರೆ, ಉಮಾನಾಥ್ ಕೋಟ್ಯಾನ್ ಇರುವಾಗ, ಬಿಜೆಪಿ ಸರ್ಕಾರ ಇರುವಾಗ ನಮ್ಮ ಹತ್ರ ಏನು ನಮಗೆ ತೊಂದರೆ ಆಗಲಿಲ್ಲ, ಈಗ ತೊಂದರೆ ಆಯಿತು ಅಂತ ಅವ್ರು ಹೇಳ್ತಾರೆ. ನಮ್ಮ ಪಕ್ಷದವರಲ್ಲ, ಕಾಂಗ್ರೆಸ್ ಪಕ್ಷದವರೇ ಆ ಹೊಯ್ಗೆ ವ್ಯಾಪಾರ ಮಾಡ್ತಿರೋರು ಹೇಳ್ತಾರೆ. ಆದ್ದರಿಂದ ನಾನು ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೆ ಯಾರಿಗೂ ಅದು ಲೀಗಲ್ ಆಗಲಿ ಇಲ್ಲಿ ಆಗ್ಲ ಇಲ್ಲೀಗಲ್ ಆಗಲಿ ನಾನು ಯಾರಿಗೂ ಉಪದ್ರ ಮಾಡಲಿಲ್ಲ. ನಮ್ಮವರನ್ನು ಬಿಡಿ, ಅವರನ್ನು ಹಿಡೀರಿ ಅಂತ ನಾನು ಹೇಳಿಲ್ಲ. ಪ್ರತಿಯೊಬ್ಬರಿಗೆ ಸಮಾನವಾದ ನ್ಯಾಯ ಸಿಗಬೇಕು ಅಂತ ಭಾವಿಸುವವ ನಾನು. ಆದ್ದರಿಂದ ಇವತ್ತು ನಾನು ಇಷ್ಟೇ ಹೇಳುವಂಥದ್ದು, ಸ್ಪಷ್ಟವಾಗಿ ಹೇಳ್ತೇನೆ. ಹಾಗಾದರೆ ಈಗ ಕಿನ್ನಿಗೋಳಿಯಲ್ಲಿ ಒಂದು ಹದಿನಾಲ್ಕು ವರ್ಷ ಪ್ರಾಯದ ಒಂದು ಮಗುವನ್ನು ಎಪ್ಪತ್ನಾಲ್ಕು ವರ್ಷದೊಬ್ಬ ಕಾಂಗ್ರೆಸ್ಸಿನವ ಏನೋ ಮಾಡಿ ಇವತ್ತು ಪೋಕ್ಸೋ ಕೈ ಕೇಸಲ್ಲಿ ಒಳಗಿದ್ದಾನೆ. ಆಗ ನಾನು ಹೇಳಬೇಕು, ಯಾರ ಬಂಟ ಅಂತ ಹೇಳ್ಬೇಕ್ರಿ, ಯಾರ ಬಂಟೆ ಅಂತ ಹೇಳಬೇಕು? ಯಾಕೆಂತ ಹೇಳಿದ್ರೆ ವೈಯಕ್ತಿಕ ತೇಜ ಒಡೆ ವಧೆ ಮಾಡುವಂಥ ಮನುಷ್ಯ ನಾನಲ್ಲ. ನೀವು ಹೇಳಿದಾಗೆ ನಾನು ಹೇಳಬೇಕು, ಹೇಳ್ಬೋದಲ್ಲ, ನಾನು ಹೇಳಲಿಲ್ಲ. ಒಂದು ಕುಟುಂಬಕ್ಕೆ ವೈಯಕ್ತಿಕವಾಗಿ ಯಾರಿಗೂ ಅನ್ಯಾಯ ಆಗಬಾರ್ದು, ಅವರಿಗೆ ತೇಜೋವಧೆ ಆಗಬಾರ್ದು ಅನ್ನೋದಷ್ಟು ನಾನು ಹೇಳಿಲ್ಲ. ನೀವು ಹೇಳಿದಾಗೆ ನಾನು ಹೇಳ್ಬೋದಲ್ಲ, ಹೇಳುವುದಿಲ್ಲ ನಾನು. ನಾನು ಕಡೆಗೆ ಇಷ್ಟೇ ಹೇಳುವಂಥದ್ದು, ನನ್ನ ಕ್ಷೇತ್ರದ ಜನತೆಗೆ, ನನ್ನ ಮತದಾರರಿಗೆ, ನನ್ನ ಪ್ರತಿಯೊಬ್ಬ ಅಭಿಮಾನಿಗಳಿಗೆ ಹೇಳುವಂಥದ್ದು ಇಷ್ಟೇ, ನಾನು ಸ್ವಚ್ಛ ಮತ್ತು ನಿರ್ಮಲವಾಗಿದ್ದೇನೆ. ಆ ಒಂದು ಮೊಬೈಲನ್ನು ಯಾವುದೇ ತನಿಖೆಗೆ ಕೊಟ್ಟರು ನನ್ನ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಆದ್ದರಿಂದ ದಯವಿಟ್ಟು ಯಾರೂ ನನ್ನ ಕ್ಷೇತ್ರದ ಜನತೆ ಗೊಂದಲಕ್ಕೆ ಈಡಾಗಬೇಡಿ. ಈ ಬೇಡದಂಥ ಅನೇಕ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ, ಪ್ರೆಸ್ ಮೀಟಲ್ಲಿ, ಭಾಷಣದಲ್ಲಿ ಬಂದಂಥ ನನ್ನನ್ನು ತೇಜೋವಧ ಮಾಡಿ ಮಾಡುವಂಥ ಪ್ರಯತ್ನ ಮಾಡಿದ್ದು, ಇದನ್ನು ನಾನು ಖಂಡತುಂಡವಾಗಿ ವಿರೋಧಿಸ್ತೇನೆ. ಯಾರಿಗೂ ಇಂಥದ್ದನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂತ ಹೇಳಿದರೆ ನಾನು ಇದಕ್ಕೆ ಮುಂದಿನ ದಿನಗಳಲ್ಲಿ ನಾನು ನಮ್ಮ ಹಿರಿಯರ ಹತ್ರ ಮತ್ತು ಸಂಬಂಧಪಟ್ಟಂಥ ಹಿರಿಯ ವಕೀಲರ ಹತ್ರ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ನಾನು ಏನು ಕ್ರಮ ಕೈಗೊಳ್ಳಿ. ಇಲ್ಲಿ ತಪ್ಪು ಮಾಡಿದವ ಯಾರು ಅಂತ ಕೇಳಿದರೆ ಅರೆಸ್ಟ್ ಆದವ ಸಮಿತ್. ಸಮಿತ್ ಅವರ ಟಾರ್ಗೆಟ್ ಅಲ್ಲ, ಉಮನಾಥ್ ಕೋಟ್ಯಾನ್ ಅವರ ಟಾರ್ಗೆಟ್. ಉಮನಾಥ್ ಕೋಟ್ಯಾನ್ ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಹೆಸರಿದೆ, ಅವರ ಹೆಸರನ್ನು ಕೆಡಿಸಬೇಕು, ಅವರನ್ನು ಇಲ್ಲಿ ಸು ನೇರವಾಗಿ ಬನ್ನಿ, ರಾಜಕೀಯದಲ್ಲಿ ಏನಿದ್ರು ನೇರವಾಗಿ ಬನ್ನಿ. ನಿಮ್ಮ ಪಾರ್ಟಿ ಇದೆ, ನನ್ನ ಪಾರ್ಟಿ ಇದೆ, ನನ್ನ ಕಾರ್ಯಕರ್ತರಿದ್ದಾರೆ, ನಿಮ್ಮ ಕಾರ್ಯಕರ್ತರು, ನೇರವಾಗಿ ನಾವು ಹೋರಾಟ ಮಾಡುವ. ಅದು ಬಿಟ್ಟು ಹಿಂಬಾಗಿಲಿನಿಂದ ಬಂದು ಹೇಗೋ ನಮ್ಮನ್ನು ಓಡಿಸಬೇಕು ಅಂತ ನೀವು ನೋಡಿದರೆ ಖಂಡಿತವಾಗಿ ಅದು ನಮ್ಮ ಕ್ಷೇತ್ರದ ಜನತೆ ಅದನ್ನು ಒಪ್ಪುವುದಿಲ್ಲ. ಅವರಿಗೆ ಸರಿಯಾಗಿ ಉಮನಾಥ್ ಕೋಟ್ಯಾನ್ ಏನು ಅಂತ ಗೊತ್ತಿದೆ. ಹಿಂದೂ ಸಂಘಟನೆಯ ಪ್ರತಿಯೊಬ್ಬ ಸಮಿತಿ ರಾಜ್ಯದಲ್ಲಿ ಯಾರೇ ಅನ್ಯಾಯಕ್ಕೆ ಒಳಗಾದರೆ, ಅವನಿಗೆ ತೊಂದರೆ ಆದರೆ ಅವರಿಗೆ ರಕ್ಷಣೆ ಕೊಡಲಿಕ್ಕೆ ನಾವು ಯಾವಾಗಲೂ ತಯಾರಿದ್ದೇವೆ. ಅವತ್ತು ಅವನ ತಪ್ಪಿರಲಿಲ್ಲ, ಅವನನ್ನು ಬಿಡಿಸಿ ಲಾಯರ್ ಜಾಮೀನು ಆದ ಮೇಲೆ ನಾವು ಕರ್ಕೊಂಡು ಬಂದ್ವಿ. ಏನು ಸ್ಟೇಷನ್ನಿಂದ ಹೊಡೆದು ಆ ಆರೋಪಿ ಅಂತ ಹೇಳಿಕೊಂಡು ನಾನು ಹೇಳ್ಕೊಂಡು ಬರಲಿಲ್ಲ. ಜಾಮೀನಾದ ಮೇಲೆ ಕಾನೂನು ಪ್ರಕಾರ ನಾನು ಕರ್ಕೊಂಡು ಬಂದಿದ್ದೇನೆ. ಕಾನೂನನ್ನು ಉಲ್ಲಂಘನೆ ಎಲ್ಲಿಯೂ ಮಾಡಲಿಲ್ಲ.
ಅಲ್ಲ, ಜಾಮೀನಾದ್ಮೇಲೆ ಸಹಜವಾಗಿ ಬಿಡುಗಡೆ ಆಗ್ತಾರಲ್ಲ.
ಅಲ್ಲ, ಲಾಯರ್ ಮತ್ತು ನಾನು ಜಾಮೀನ ಜಾಮೀನನ್ನು ಹಿಡ್ಕೊಂಡು ಹೋಗಿ ಕರ್ಕೊಂಡು ಬಂದದ್ದು ಸ್ವಾಮಿ. ಜಾಮೀನನ್ನು ಹಿಡ್ಕೊಂಡು ಹೋಗಿ ಕರ್ಕೊಂಡು ಬಂದದ್ದು. ಯಾವತ್ತೂ ನಾನು ಒಬ್ಬ ಅಪರಾಧಿಯನ್ನು ಹೋಗಿ ಬಾಕಿಯವರ ರೀತಿಯಲ್ಲಿ ಕಾಲರ್ ಹಿಡಿದು ಅಥವಾ ಎಳ್ಕೊಂಡು ಬರುವಂಥ ಪ ಒಂದು ಮನಸ್ಸಿನ ಜನ ನಾನಲ್ಲ. ಅವತ್ತು ಸಮಿತಿ ರಾಜಿಗೆ ಹಿಂದೂ ಸಂಘಟನೆಯ ಕಾರ್ಯಕರ್ತ, ಸಂಘಟನೆಯಿಂದ ಏನೋ ತೊಂದರೆ ಆಯಿತು ಅಂತ ಕರ್ಕೊಂಡೋಗಿದ್ದಾರೆ, ಜಾಮೀನು ತೆಗೆದುಕೊಂಡು ಅವನನ್ನು ಬಿಡಿಸಿಕೊಂಡು ಬಂದೇನೆ. ವೈಯಕ್ತಿಕವಾಗಿ ನನ್ನ ಬಿ ಜೆ ಪಿಯ ಕಾರ್ಯಕರ್ತ ಇರ್ಬೋದು, ಸಂಘಟನೆಯ ಕಾರ್ಯಕರ್ತ ತಪ್ಪು ಮಾಡಿದರೆ ತಪ್ಪೇ, ಅದನ್ನು ನಾನು ಕ್ಷಮಿಸಲಿಕ್ಕೆ ತಯಾರಿಲ್ಲ.